Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಕೊಲೆ ಯಾರು ಮಾಡಿದ್ರು ಕೊಲೆ, ಆ ಕೃತ್ಯದಲ್ಲಿ ಯಾರೇ ಭಾಗಿಯಾಗಿದ್ರೂ ಅದು ಅಪರಾಧವೇ. ಹಾಗಂತ ಮಾಧ್ಯಮಗಳು ಒಂದು ಕೃತ್ಯವನ್ನ ಅಗತ್ಯಕ್ಕಿಂತ ಹೆಚ್ಚು ವೈಭವೀಕರಿಸಿ ತಪ್ಪು ಮಾಹಿತಿ ನೀಡುವುದು, ಅರ್ಧ ಸತ್ಯಗಳನ್ನು ಹೇಳೋದು ಸರಿಯಲ್ಲ. ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣ ಸುಪಾರಿ ಹತ್ಯೆ ಎಂದು ಕೆಲವು ಸುದ್ದಿ ವಾಹಿನಿಗಳು ಹೇಳ್ತಾ ಇದೆ. ಆದರೆ ಅದು ಸತ್ಯ ಅಲ್ಲ. ಸುಹಾಸ್ ಶೆಟ್ಟಿ ಮರ್ಡರ್ ಕೇಸ್ ಒಂದು ಮಿಕ್ಸ್ ಕೇಸ್. ಆತನ ಕೊಲೆಗೆ ಮತೀಯ ಕಾರಣ ಅಲ್ಲ ಅನ್ನೋದನ್ನ ಮಂಗಳೂರು ಪೊಲೀಸ್ ಕಮಿಷನರ್ ಅವರೇ ಇವತ್ತು ಹೇಳಿದ್ದಾರೆ. ಸುಹಾಸ್ ಕೊಲೆಗೆ ಎರಡು ಗ್ಯಾಂಗ್ ನಡುವಿನ ವಾರ್ ಕಾರಣ ಇದೆ. ಹಾಗೆ ದ್ವೇಷ, ಹಗೆತನ, ಜೀವಭಯದ ಕಾರಣವೂ ಇದೆ. ಅದರ ಜೊತೆಯಲ್ಲಿ ಫಾಜಿಲ್ ಕೊಲೆಯ ಸೇಡಿನ ಕಾರಣಕ್ಕೆ ಆತನ ಸಹೋದರನಿಂದ ಕೊಲೆ ಮಾಡಿದ ಗ್ಯಾಂಗ್ಗೆ ಹಣಕಾಸಿನ ನೆರವು ಕೂಡ ಕೊಟ್ಟಿದ್ದಾನೆ. ಹಾಗಾಗಿ ಇದೊಂದು ಮಿಕ್ಸ್ ಕೇಸ್, ಅದನ್ನ ಸುಪಾರಿ ಹತ್ಯೆ ಎಂದು ಹೇಳಲು ಸಾಧ್ಯವಿಲ್ಲ ಎಂದು ಪೊಲೀಸ್ ಕಮಿಷನರ್ ಅವರೇ ಹೇಳಿದ್ದಾರೆ.
Not supari killers, but that team was formed. ಈಗ ಪ್ರತಿಯೊಬ್ಬರದು ಅವರು ಯಾವ ಕಾರಣಕ್ಕೆ, ಯಾವ ಮೋಟಿವ್ಗೆ ಸೇರಿದ್ದಾರೆ, ಅದು ಈಗ ಪೊಲೀಸ್ ಕಸ್ಟಡಿಲಿ ಗೊತ್ತಾಗುತ್ತೆ. ಇದು mix case, it cannot be said only revenge, but ಯಾಕಂದ್ರೆ ಸಫ್ವಾನ್ ಕೂಡ ತಮ್ಮ ಅದು ಭಯ ಇತ್ತು ನನಗೆ ಇವರು ಹೊಡಿತಾರೆ ಒಂದು ದಿವಸ. ಸೊ ಸಫ್ವಾನ್ ಮತ್ತು ಆದಿಲ್ ಇವರು ಸೇರಿ ಇದು ಪ್ಲಾನ್ ಮಾಡಿದ್ದಾರೆ.
ಮಂಗಳೂರು ನಗರ ಪೊಲೀಸ್ ಆಯುಕ್ತರು ಇಷ್ಟು ಸ್ಪಷ್ಟವಾಗಿ ಹೇಳಿದ ಬಳಿಕವೂ ಕೆಲವು ಸುದ್ದಿವಾಹಿನಿಗಳು ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದೆ. ಸುಹಾಸ್ ಕೊಲೆಗೆ ಮತೀಯ ಕಾರಣವನ್ನೇ ಬೊಟ್ಟು ಮಾಡ್ತಾ ಇದೆ. ಅದನ್ನೊಂದು ಸುಪಾರಿ ಕೊಲೆ ಅಂತಾನೂ ಬಿಂಬಿಸಲು ಪ್ರಯತ್ನಿಸ್ತಾ ಇದೆ. ಬಹುಶಃ ಅವರಿಗೆ ಮಂಗಳೂರನ್ನ ಅಶಾಂತಿಗೆ ದೂಡಿ ಹಾಕುವ ಹಪಹಪಿ ಇದ್ದಂತಿದೆ. ಮೊನ್ನೆ ಕೊಲೆ ನಡೆದ ದಿನದಿಂದ ಈವರೆಗೂ Kannada ದ ಕೆಲ ಸುದ್ದಿವಾಹಿನಿಗಳು ಈ ಕೊಲೆಗೆ ಕೋಮು ವೈಷಮ್ಯದ ಬಣ್ಣ ಬಳಿಯಲು ಪ್ರಯತ್ನ ಮಾಡ್ತಾನೆ ಇದೆ. ಎರಡು ಗ್ಯಾಂಗ್ ನಡುವಿನ ದ್ವೇಷ ಮತ್ತು ಹಗೆತನದ ಕಾರಣಕ್ಕೆ ನಡೆದ ಈ ಪ್ರಕರಣವನ್ನ ಕೋಮು ವೈಷಮ್ಯದ ಹತ್ಯೆ, ಸುಪಾರಿ ಹತ್ಯೆ ಎಂದು ಬಿಂಬಿಸಲು ಹೆಣಗಾಡ್ತಾ ಇದೆ. ಅವರು ಕಲ್ಪಿತ ವರದಿಗಳನ್ನ ಪ್ರಕಟಿಸುತ್ತಾ, ಅರ್ಧ ಸತ್ಯಗಳನ್ನ ಹೇಳುತ್ತಾ, ಪೊಲೀಸ್ ಕಮಿಷನರ್ ನೀಡಿರುವ ಮಾಹಿತಿಗಳನ್ನೇ ತಿರುಚುತ್ತಾ ಸುಹಾಸ್ ಕೊಲೆ ಪ್ರಕರಣದಲ್ಲಿ ಮತೀಯ ವೈಷಮ್ಯ ಮೂಡಿಸಲು ಪ್ರಯತ್ನಿಸ್ತಾ ಇರುವಂತೆ ತೋಚ್ತಾ ಇದೆ. ಪೊಲೀಸ್ ದಾಖಲೆಗಳ ಪ್ರಕಾರ ಕೊಲೆಯಾದ ಸುಹಾಸ್ ಒಬ್ಬ ರೌಡಿ ಶೀಟರ್, ಪಾತಕಿ. ಆತ ಫಾಜಿಲ್ ಎಂಬ ಅಮಾಯಕ ಮುಸ್ಲಿಂ ಯುವಕನನ್ನ ಮಾತ್ರ ಕೊಂದಿರೋದಲ್ಲ, ಆತ ಕೀರ್ತಿ ಎಂಬ ಹಿಂದೂ ಯುವಕನನ್ನು ಕೊಲೆ ಮಾಡಿದ್ದ. ದಲಿತ ದೌರ್ಜನ್ಯ ಕೇಸ್ನಲ್ಲೂ ಆತ ಆರೋಪಿ. ಹಿಂದೂಗಳ ಮೇಲೆಯೂ ಆತನ ದೌರ್ಜನ್ಯ ದಬ್ಬಾಳಿಕೆ ನಡೆದಿತ್ತು. ಹಿಂದೂಗಳ ಬಾರ್ಗೆ ನುಗ್ಗಿ ಗಲಾಟೆಯೂ ಮಾಡ್ತಾ ಇದ್ದ. ಆದರೆ ಆತ ಸುಪಾರಿ ಪಡೆದು ಫಾಜಿಲ್ನ ಕೊಲೆ ಮಾಡಿದ ಬಳಿಕ ಏಕಾಏಕಿ ಧರ್ಮ ರಕ್ಷಕನ ಪೋಷಾಕು ಧರಿಸಿದ್ದ.
ಅದಕ್ಕೆ ತಕ್ಕಂತೆ ಮಾಧ್ಯಮಗಳು ಕೂಡ ಆತನ ಧರ್ಮ ರಕ್ಷಕ, ಹಿಂದೂ ಕಾರ್ಯಕರ್ತ ಎಂದು ಒಪ್ಪಿಕೊಂಡಿದೆ. ಆತನ ಕೊಲೆಯಾದಾಗ ಹಿಂದೂ ಕಾರ್ಯಕರ್ತನ ಕೊಲೆ, ಹಿಂದೂ ಮುಖಂಡನ ಕೊಲೆ ಅಂತ ಒಂದಷ್ಟು ಮಾಧ್ಯಮಗಳು ಆತನನ್ನ ಹಿಂದೂ ಕಾರ್ಯಕರ್ತನನ್ನಾಗಿ ಮಾಡಿಬಿಟ್ರು. ರೌಡಿ ಶೀಟರ್ ಹತ್ಯೆಯನ್ನ ಹಿಂದೂ ಕಾರ್ಯಕರ್ತನ ಹತ್ಯೆ ಎಂದು ಮಾಧ್ಯಮಗಳು ಬಿಂಬಿಸಿದೆ. ಬೇರೆ ಕಡೆ ರೌಡಿಗಳು ಕೊಲೆಯಾದಾಗ ರೌಡಿ ಶೀಟರ್ ಮಟಾಶ್ ಫಿನಿಶ್ ಖಲಾಸ್ ಅಂತ ವರದಿ ಮಾಡ್ತಾ ಇದ್ದ ಸುದ್ದಿವಾಹಿನಿಗಳು ರೌಡಿ ಶೀಟರ್ ಸುಹಾಸ್ ಹತ್ಯೆಯನ್ನ ಹಿಂದೂ ಕಾರ್ಯಕರ್ತನ ಬಲಿದಾನದ ಮಟ್ಟಕ್ಕೇರಿಸ್ಬಿಟ್ಟಿದೆ. ಮತೀಯ ಕಾರಣಕ್ಕೇನೆ ಸುಹಾಸ್ ಕೊಲೆಯಾಗಿರುವುದಾಗಿ ಸಮಾಜವನ್ನ ನಂಬಿಸಲು ಕೆಲ ಸುದ್ದಿವಾಹಿನಿಗಳು ತಮ್ಮ ಕಾರ್ಯಾಚರಣೆಯನ್ನ ಈಗಲೂ ಮುಂದುವರೆಸಿದೆ. ಈಗ ಸುಹಾಸ್ ಕೊಲೆ ಆರೋಪಿಗಳ ಬಂಧನದ ನಂತರದಲ್ಲೂ ಸುದ್ದಿವಾಹಿನಿಗಳ ರಾಗ ಬದಲಾಗಲಿಲ್ಲ. ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಸುದ್ದಿಗೋಷ್ಠಿ ನಡೆಸಿ ಸುಹಾಸ್ನನ್ನ ಕೊಲೆ ಮಾಡಿದವರು ಯಾರು, ಯಾಕೆ ಕೊಲೆ ಮಾಡಿದ್ರು, ಯಾರೆಲ್ಲ ಅರೆಸ್ಟ್ ಆಗಿದ್ದಾರೆ ಎಂಬ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನ ನೀಡಿದ್ದಾರೆ.
ಸಫ್ವಾನ್ ಈ ಟೀಮ್ಗೆ ಇದು ಇವ್ರ ಜೊತೆಗೆ ಇದು ರಿವೆಂಜ್ ತಗೊಳ್ಳಿಕ್ಕೆ ಕಟ್ಟಿದ್ರು. 2023ಯಲ್ಲಿ ಪ್ರಶಾಂತ್, ರಂಜಿತ್ ಸೇರಿ ಇವ್ರ ಮೇಲೆ ಹಲ್ಲೆ ಮಾಡಿದ್ರು. ಪ್ರಶಾಂತ್ ಫ್ರೆಂಡ್ ಆಫ್ ಸುಹಾಸ್ ಶೆಟ್ಟಿ ಮತ್ತು ಜೈಲಿಂದ ಆಚೆ ಬಂದ ನಂತರ ಸುಹಾಸ್ ಶೆಟ್ಟಿಗೆ ಹೇಳಿದ್ದಾರೆ ದಟ್ ನನಗೆ ಸಫ್ವಾನಿಂದ ಭಯ ಇದೆ, ಯಾಕೆಂದ್ರೆ ನಾನು ಅವ್ರ ಮೇಲೆ ಮರಣಾಂತಿಕ ಹಲ್ಲೆ ಮಾಡಿದೆ. ಸೊ ಆ ಚರ್ಚೆಗಳು ಸಫ್ವಾನ್ ತನಕ ರೀಚ್ ಆಗಿತ್ತು. ಮಧ್ಯದಲ್ಲಿ both parties are thinking that ಇಬ್ರು ಒಬ್ರೊಬ್ರಿಗೆ ಅಟ್ಯಾಕ್ ಮಾಡ್ಬೋದು. ಸೊ ಅದಕ್ಕಾಗಿ ಈ ರೀತಿ ಇದು ಘಟನೆಗಳು ನಡೆದಿವೆ.
ಪೊಲೀಸರ ತನಿಖೆ ಪ್ರಕಾರ, ಕಮಿಷನರ್ ನೀಡಿರುವ ಮಾಹಿತಿ ಪ್ರಕಾರ ಈ ಕೊಲೆ ಸಂಚಿನಲ್ಲಿ ಪ್ರಮುಖ ಆರೋಪಿ ಬಜ್ಪೆಯ ಅಬ್ದುಲ್ ಸಫ್ವಾನ್. ಆತನೇ ಪ್ರಮುಖ ಸಂಚುಕೋರ, ಆತನೇ A1 ಆರೋಪಿ. ಆತ ಕೂಡ ರೌಡಿನೇ. ಆತನಿಗೂ ಸುಹಾಸ್ ಗ್ಯಾಂಗ್ನ ಸಹಚರರಿಗೂ 2023ರಲ್ಲಿ ಗಲಾಟೆ ಆಗಿತ್ತು. ಆ ಬಳಿಕ ಎರಡು ಗ್ಯಾಂಗ್ ನಡುವೆ ಹಗೆತನ ಬೆಳೆದಿತ್ತು. ಸಫ್ವಾನ್ಗೆ ಸುಹಾಸ್ ಗ್ಯಾಂಗ್ನಿಂದ ಜೀವ ಭಯವೂ ಇತ್ತು. ಹಾಗೆ ಸಫ್ವಾನ್ ಗ್ಯಾಂಗ್ನಿಂದ ಸುಹಾಸ್ ಗ್ಯಾಂಗ್ಗೂ ಜೀವ ಭಯ ಇತ್ತು. ಸುಹಾಸ್ ಗ್ಯಾಂಗ್ ತನ್ನನ್ನ ಕೊಲ್ಲುತ್ತೆ ಎಂಬ ಭಯದಲ್ಲಿ ಆತ ಸುಹಾಸ್ನನ್ನೇ ಮುಗಿಸುವ ಸ್ಕೆಚ್ ಹಾಕಿದ್ದಂತೆ. ಅದೇ ಸ್ಕೆಚ್ನಂತೆ ಸುಹಾಸ್ ಹತ್ಯೆ ನಡೆದಿದೆ. ಹಾಗಾಗಿ ಅದು ಎರಡು ಗ್ಯಾಂಗ್ ನಡುವಿನ ದ್ವೇಷ ಹಗೆತನದ ಕಾರಣಕ್ಕೆ ನಡೆದಿರುವ ಕೊಲೆ ಅಂತ ಪೊಲೀಸ್ ತನಿಖೆ ಹೇಳ್ತಾ ಇದೆ. ಆದರೆ ಕೆಲ ಮಾಧ್ಯಮಗಳು ಸುಹಾಸ್ ಶೆಟ್ಟಿಯದ್ದು ಸುಪಾರಿ ಮರ್ಡರ್ ಅಂತ ಇವತ್ತಿನಿಂದ ಹೊಸ ರಾಗ ಎಳೆಯೋಕೆ ಶುರು ಮಾಡಿದ್ದಾರೆ. ಫಾಜಿಲ್ ಸಹೋದರ ಆದಿಲ್ ಸುಪಾರಿ ಕೊಟ್ಟು ಕೊಲೆ ಮಾಡಿಸಿರುವ ತರ ಮಾಧ್ಯಮಗಳು ವರದಿ ಮಾಡ್ತಾ ಇದೆ. ಅಸಲಿಗೆ ಇದು ಸುಪಾರಿ ಹತ್ಯೆ ಎಂದು ಕಮಿಷನರ್ ಹೇಳಿಲ್ಲ. ಅವರು ಇದೊಂದು ಮಿಕ್ಸ್ ಕೇಸ್ ಎಂದಿದ್ದಾರೆ. ಸುಪಾರಿ ಹತ್ಯೆ ಅಂತ ಹೇಳಲು ಆಗಲ್ಲ ಎಂದಿದ್ದಾರೆ. ಅದನ್ನ ನೀವೇ ಒಮ್ಮೆ ಕೇಳಿಸ್ಕೊಳ್ಳಿ.
Not supari killers, but that team was formed. ಈಗ ಪ್ರತಿಯೊಬ್ಬರದು ಅವರು ಯಾವ ಕಾರಣಕ್ಕೆ, ಯಾವ ಮೋಟಿವ್ಗೆ ಸೇರಿದ್ದಾರೆ ಅದು ಈಗ ಪೊಲೀಸ್ ಕಸ್ಟಡಿಲಿ ಗೊತ್ತಾಗುತ್ತೆ. ಇದು mix case, cannot be said only revenge, but ಯಾಕೆಂದ್ರೆ ಸಫ್ವಾನ್ ಕೂಡ ತಮ್ಮ ಅದು ಭಯ ಇತ್ತು ಕಿ ನನಗೆ ಇವರು ಹೊಡಿತಾರೆ ಒಂದು ದಿವಸ. ಸೊ ಸಫ್ವಾನ್ ಮತ್ತು ಆದಿಲ್ ಇವರು ಸೇರಿ ಇದು ಪ್ಲಾನ್ ಮಾಡಿದ್ದಾರೆ.
ಪೊಲೀಸ್ ಕಮಿಷನರ್ ಇಷ್ಟು ಸ್ಪಷ್ಟವಾಗಿ ಹೇಳಿದ ಮೇಲೂ Kannada ದ ಕೆಲ ಸುದ್ದಿವಾಹಿನಿಗಳು ತಿರುಚಿದ ವರದಿ ಪ್ರಸಾರ ಮಾಡ್ತಾ ಇದೆ. ಸುಹಾಸ್ ಕೊಲೆಗೆ ಫಾಜಿಲ್ ಸಹೋದರನಿಂದ ಸುಪಾರಿ ಅಂತಿದ್ದಾರೆ. ಫಾಜಿಲ್ ಸಹೋದರ ಆದಿಲ್ ಪ್ರಮುಖ ಆರೋಪಿ, ಆತನೇ ಸಂಚುಕೋರ ಎಂಬಂತೆ ವರದಿ ಮಾಡ್ತಾ ಇದ್ದಾರೆ. ಇದು ಕೆಲ ಮಾಧ್ಯಮಗಳೇ ನಡೆಸಿರುವ ನಕಲಿ ತನಿಖೆ. ಆದರೆ ಪೊಲೀಸರ ಅಸಲಿ ತನಿಖೆ ಆ ಥರ ಇಲ್ಲ. ಪೊಲೀಸರ ತನಿಖೆ ಪ್ರಕಾರ ಸುಹಾಸ್ ಹತ್ಯೆಗೆ ಸಂಚು ಮಾಡಿದ್ದು ಆದಿಲ್ ಅಲ್ಲ. ಮೊದಲು ಸಂಚು ಮಾಡಿದ್ದು ಬಜಪೆಯ ಶಾಂತಿಗುಡ್ಡೆಯ ರೌಡಿ ಸಫ್ವಾನ್. ಆತ ತನ್ನ ವೈಯಕ್ತಿಕ ಹಗೆತನದ ಕಾರಣ ಮತ್ತು ಜೀವ ಭಯದ ಕಾರಣಕ್ಕೆ ಸುಹಾಸ್ನನ್ನ ಮುಗಿಸೋಕೆ ಸ್ಕೆಚ್ ಹಾಕಿದ್ದ. ಸುಹಾಸ್ನನ್ನ ಕೊಲೆ ಮಾಡಲೇಬೇಕು ಎಂಬ ತೀರ್ಮಾನಕ್ಕೆ ಬಂದ ನಂತರದಲ್ಲಾಗಿತ್ತು ಫಾಜಿಲ್ ಅಣ್ಣ ಆದಿಲ್ ಆ ಗ್ಯಾಂಗ್ ಜೊತೆ ಶಾಮೀಲಾಗಿರೋದು. ಯಾಕೆಂದ್ರೆ ಫಾಜಿಲ್ನನ್ನ ಸುಹಾಸ್ ಕೊಂದಿರೋದ್ರಿಂದ ಸಹಜವಾಗಿಯೇ ಆದಿಲ್ಗೆ ಸುಹಾಸ್ ಮೇಲೆ ದ್ವೇಷ ಇತ್ತು. ತನ್ನ ತಮ್ಮನನ್ನ ಕೊಂದ ಸುಹಾಸ್ನನ್ನ ಮುಗಿಸಲು ಆದಿಲ್ ಕೂಡ ಸಫ್ವಾನ್ ಗ್ಯಾಂಗ್ ಜೊತೆ ಶಾಮೀಲಾಗಿದ್ದಾನೆ. ಆತನ ಗ್ಯಾಂಗ್ಗೆ ಹಣಕಾಸಿನ ನೆರವು ಕೊಟ್ಟಿದ್ದಾನಂತೆ. ಪೊಲೀಸರ ಪ್ರಕಾರ ಆದಿಲ್ 5 ಲಕ್ಷ ರೂಪಾಯಿ ಹಣ ಕೊಟ್ಟಿದ್ದಾನಂತೆ. ಅದಕ್ಕಾಗಿ ಆತನ ಬಂಧನ ಆಗಿದೆ. ಹಾಗಂತ ಇದು ಆದಿಲ್ ಸುಪಾರಿ ಕೊಟ್ಟು ಕೊಲೆ ಮಾಡಿಸಿರುವುದಲ್ಲ, ಕೊಲೆ ಕೃತ್ಯಕ್ಕೆ ಆತ ನೆರವು ಕೊಟ್ಟಿರುವುದು ಅಷ್ಟೇ. ಆದರೆ ಎರಡೂ ಕೂಡ ಅಪರಾಧವೇ. ಸುಪಾರಿ ಕೊಡುವುದು ಅಪರಾಧ, ಕೊಲೆಗೆ ಹಣಕಾಸಿನ ಸಹಾಯ ಮಾಡುವುದು ಕೂಡ ಅಪರಾಧವೇ. ಹಾಗಂತ ಅದನ್ನ ಸುಪಾರಿ ಕೊಟ್ಟು ಕೊಲೆ ಮಾಡಿರುವುದು ಅಂತ ಹೇಳೋಕೆ ಸಾಧ್ಯ ಇಲ್ಲ. ಆದರೆ ಮಾಧ್ಯಮಗಳು ಮಾತ್ರ ಸುಹಾಸ್ ಶೆಟ್ಟಿಯದ್ದು ಸುಪಾರಿ ಕೊಲೆ ಅಂತ ಬಿಂಬಿಸ್ತಾ ಇದೆ. ಫಾಜಿಲ್ ಅಣ್ಣ ಆದಿಲೇ ಪ್ರಮುಖ ಸಂಚುಕೋರ ಎಂಬಂತೆ ಬಿಂಬಿಸ್ತಾ ಇದೆ. ಇವರು ಎಷ್ಟು ಸುಳ್ಳು ಮಾಹಿತಿ, ತಪ್ಪು ಮಾಹಿತಿ ಕೊಡ್ತಿದ್ದಾರೆ ಅಂದ್ರೆ ಆರೋಪಿ ಆದಿಲ್ನನ್ನ ಫಾಜಿಲ್ ತಮ್ಮ ಅಂತ ಹೇಳ್ತಾ ಇದ್ದಾರೆ. ಇವತ್ತು 2-3 ಚಾನೆಲ್ನವರು ಆದಿಲ್ ಫಾಜಿಲ್ನ ತಮ್ಮ ಅಂತ ಹೇಳ್ತಾ ಇದ್ರು. ಆದ್ರೆ ಆದಿಲ್ ತಮ್ಮ ಅಲ್ಲ, ಆತ ಫಾಜಿಲ್ನ ಅಣ್ಣ. ಆದಿಲ್ ದೊಡ್ಡವ, ಫಾಜಿಲ್ ಚಿಕ್ಕವ. ಈ ಮಾಹಿತಿಯನ್ನೇ ತಪ್ಪಾಗಿ ನೀಡುವವರು ಇನ್ನೆಷ್ಟು ತಪ್ಪು ಮಾಹಿತಿಯನ್ನ, ಸುಳ್ಳು ಮಾಹಿತಿಗಳನ್ನ ನೀಡಬಹುದು ಅಂತ ಒಮ್ಮೆ ಯೋಚಿಸಿ. ಹಾಗೆ ಮತೀಯ ದ್ವೇಷವೇ ಕೊಲೆ ಹಿಂದೆ ಇದೆ ಎಂದು ಸಮಾಜವನ್ನ ನಂಬಿಸಲು ಕೆಲ ಮಾಧ್ಯಮಗಳು ಹೊರಳಾಡ್ತಾ ಇದೆ. ಸುಹಾಸ್ ಕೊಲೆ ಕೃತ್ಯದಲ್ಲಿ ಹಿಂದೂಗಳು ಭಾಗಿಯಾಗಿದ್ದರೂ ಅದನ್ನೂ ತಿರುಚುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸುಹಾಸ್ ಕೊಲೆಗೆ ಹಿಂದೂಗಳನ್ನ ಬಳಸಿಕೊಂಡು ಮತೀಯ ದ್ವೇಷವನ್ನ ಮರೆಮಾಚಿದ್ದಾರೆ ಎಂದು ಕೆಲ ಮಾಧ್ಯಮಗಳು ವಿಶ್ಲೇಷಣೆ ಮಾಡ್ತಾ ಇದೆ. ಹಾಗೆ ಪೊಲೀಸರ ಮೇಲೂ ಸುಖ ಸುಮ್ಮನೆ ಆರೋಪ ಹೊರಿಸ್ತಾ ಇದ್ದಾರೆ. ಸುಹಾಸ್ ಕೊಲೆಗೆ ಪೊಲೀಸರೇ ಸಾಥ್ ನೀಡಿರುವ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. TRP ಹುಚ್ಚಿಗೆ ಸುದ್ದಿ ನಿರೂಪಕರು ಬೇಕಾಬಿಟ್ಟಿ ಮಾತಾಡ್ತಾ ಇದ್ದಾರೆ, ಬೇಕಾಬಿಟ್ಟಿ Breaking News ಗಳನ್ನ ಬಿತ್ತರಿಸ್ತಾ ಇದ್ದಾರೆ. ಬಹುಶಃ ಅವರಿಗೆ ಮಂಗಳೂರು ಸುಟ್ಟು ಬೂದಿಯಾಗಬೇಕೆಂಬ ಆಸೆ ಇದೆಯೋ ಏನೋ, ಅದಕ್ಕಾಗಿ ಅವರು ಆರುತ್ತಿರುವ ಬೆಂಕಿಗೆ ಪೆಟ್ರೋಲ್ ಸುರಿಯುತ್ತಿದ್ದಾರೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.